ಒಂದೇ ಒಂದು ಅಡ್ವೈಸ್ ಕೊಡಿ ನನಗೆ, ನಾನು ಲೈಫ್ ಲಾಂಗ್ ಶುಗರ್ ಕಂಟ್ರೋಲ್ ಇಟ್ಕೊಬೇಕು ಅಂತಂದರೆ ಫಸ್ಟ್ ಹೇಳೋದು ನಾನು ಎಕ್ಸಸೈಸ್.
ನಾವು ಡ್ರಿಂಕ್ಸ್ ಬಿಡ್ಬೋದು ಸರ್, ಏನು ದೊಡ್ಡ ವಿಚಾರ ಅಲ್ಲ.
ಕರೆಕ್ಟ್ ಕರೆಕ್ಟ್
ಸ್ಮೋಕಿಂಗ್ ಕೂಡ ಬಿಡ್ಬೋದು ಸರ್. ಆದರೆ ಸ್ಟ್ರೆಸ್ ಇದೆಯಲ್ಲ ಸರ್, ಅದು ಅದನ್ನು ಬಿಡೋದು ಭಾಳ ಕಷ್ಟ.
ನಾವೇನೋ ಸ್ಟ್ರೆಸ್ಸಲ್ಲಿ ಇದ್ದೀವಿ ಅಂತ ಇಟ್ಕೊಳ್ಳಿ, what we have to think, ಐದು ವರ್ಷ ಆದಮೇಲೆ ಇದು ನನಗೆ ಎಫೆಕ್ಟ್ ಆಗುತ್ತಾ ಇಲ್ಲ ಅಂತಂದರೆ ಅದ್ರ ಮೇಲೆ ಐದು ನಿಮಿಷನೂ ವೇಸ್ಟ್ ಮಾಡಬೇಡ ಅಂತ.
ಎಫೆಕ್ಟ್ ಆಗುತ್ತಾ?
ನೀವು ಇಪ್ಪತ್ತು ರೌಂಡ್ ಹೊಡಿಬೇಕು, ಇಪ್ಪತ್ತು ಹತ್ತು ರೌಂಡ್ ಹೊಡಿಬೇಕು, ಅದೆಲ್ಲ ಇಂಪಾರ್ಟೆಂಟು. ನಲವತ್ತೈದು ನಿಮಿಷ ವಾಕಿಂಗ್ ಅಷ್ಟೇ
ಸೊ ನಾವು diabetes ಬಗ್ಗೆ ಮಾತಾಡ್ತಾ ಇದ್ವಿ. ನಮ್ಮ ನಮ್ಮ ಜೊತೆಗೆ ಡಾಕ್ಟರ್ ಸುದರ್ಶನ್ ಎನ್ ಇದ್ದಾರೆ, ಖ್ಯಾತ ಮಧುಮೇಹ ರೋಗ ತಜ್ಞರು. ನಾವು ಈವರೆಗೆ ಡಯಾಬಿಟಿಸ್ನ ಒಂದಷ್ಟು ಪ್ರೈಮರಿ ವಿಚಾರಗಳನ್ನ ಮಾತಾಡಿದ್ವಿ. ಡೈ ಟೈಪ್ ಟೈಪ್ ಒನ್ diabetes ಅಂದ್ರೇನು, Type two diabetes ಅಂದ್ರೇನು ಮತ್ತು ಟೈಪ್ ತ್ರೀ ಅಥವಾ ಜೆಸ್ಟೇಷನಲ್ diabetes ಅಂತಂದ್ರೆ ಏನು ಅಂತ ಮಾತಾ ಮಾತಾಡಿದ್ವಿ. ಆದರೆ ಮೊದಲು ಮತ್ತು ಮೊದಲನೇದು ಮತ್ತು ಮೂರನೇ diabetes ಏನಿದೆ ಅದು ತುಂಬ ರೇರ್ ಆಗಿ ಬರುವಂಥದ್ದು. ಸೊ ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. Type two diabetes ಏನಿದೆ ಅದು ತುಂಬ ಕಾಮನ್ ಆಗಿರುವಂಥದ್ದು ಮತ್ತು ಯಾರಿಗೆ ಬೇಕಾದ್ರೂ ಬರುವಂಥ ಸಾಧ್ಯತೆ ಇದೆ.
ಕಾಮನ್. ಖಂಡಿತ ಖಂಡಿತ
ಹೀಗಾಗಿ ಅದ್ರ ಬಗ್ಗೆ ನಾವು ಜಾಸ್ತಿ ಮಾತಾಡೋಣ ಅಂತ ಅನ್ಕೋ ಅನ್ಕೋತೀನಿ. ಸರ್, ನಾನು ಒಂದು ಪ್ರಶ್ನೆ ಕೇಳ್ತೀನಿ ಸರ್. ನನಗನ್ನಿಸುತ್ತೆ ನೀವು ಡೈ Type two diabetes ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಸೆಡೆಂಟರಿ ಲೈಫ್ ಸ್ಟೈಲ್ನ ನಾವು ಸರಿ ಮಾಡ್ಕೋಬೋದು, ನಾವು ಆ್ಯಕ್ಟ್ ಲೈಫನ್ನು ನಾವು ಸರಿ ಇಟ್ಕೋಬೋದು ಸರ್, ಅದರಲ್ಲೇನು ತೊಂದರೆ ಇಲ್ಲ. ನಾವು ಡ್ರಿಂಕ್ಸ್ ಬಿಡ್ಬೋದು ಸರ್, ಏನು ದೊಡ್ಡ ವಿಚಾರ ಅಲ್ಲ.
ಕರೆಕ್ಟ್ ಕರೆಕ್ಟ್
ಸ್ಮೋಕಿಂಗ್ ಕೂಡ ಬಿಡ್ಬೋದು ಸರ್. ಆದರೆ ಸ್ಟ್ರೆಸ್ ಇದೆಯಲ್ಲ ಸರ್, ಅದು ಅದನ್ನು ಬಿಡೋದು ಭಾಳ ಕಷ್ಟ ಅಲ್ಲ. ನಾನು ಸುಮ್ಮನೆ ಸುಮ್ಮನೆ ಯೋಚನೆ ಮಾಡ್ತಾ ಇದ್ದೆ, ಯಾಕಂದ್ರೆ ಅದು ನಮ್ಮ ಕೈಯಲ್ಲೇ ಇಲ್ಲ.
ಕರೆಕ್ಟ್ ಕರೆಕ್ಟ್ ಹೌದು,
ಸ್ಟ್ರೆಸ್ಸು ಭಾಳಷ್ಟು ಜನರಿಗೆ ಪಾಪ ನೀವು ಸ್ಟ್ರೆಸ್ ಅವ್ರಿಗೆ ಇಷ್ಟ ಇಲ್ಲ ಸ್ಟ್ರೆಸ್ ಮಾಡ್ಕೊಳ್ಳೋಕ್ಕೆ, ಬಟ್ ಸ್ಟ್ರೆಸ್ ಆಗುತ್ತೆ ಅವ್ರಿಗೆ ಪಾಪ.
ಆಗ್ಬಿಡುತ್ತೆ ಖಂಡಿತ. ಸೊ ಈ ಸ್ಟ್ರೆಸ್ ಬಗ್ಗೆನೇ ಬೇಕಾದ್ರೆ ನಾವು ಇನ್ನೊಂದು ಹೊಸದಾಗಿ ಒಂದು we can talk about stress for a long time. I am not a psychiatrist, but still ನನ್ನ ಅನುಭವದಲ್ಲಿ ನನಗೆ ನನಗೇನು ಉಪಯೋಗ ಆಗಿದೆ ಪರ್ಸ್ನಲಿ ಮತ್ತು ನನ್ನ ಪೇಷಂಟ್ಸ್ಗೇನು ಉಪಯೋಗ ಆಗಿದೆ ಅದನ್ನು ನಾನು ಶೇರ್ ಮಾಡ್ಕೊಬೋದು.
ಖಂಡಿತ ಖಂಡಿತ
ಸೊ ಇವಾಗ ನಾವು ಸ್ಟ್ರೆಸ್ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅಂತ ಬಂದಾಗ ನಾನೇನು ಹೇಳ್ತೀನಿ ಅಂದರೆ ಎಲ್ರಿಗೂ ನಮ್ಮ ನನ್ನ ಹತ್ರ ಬರೋರಿಗೆ, ಸೊ ಸಿ ಒಂದು ಬಂದು ಸ್ಟ್ರೆಸ್ ಸರ್ ಲೈಫ್ ಲಾಂಗ್ ಇರುತ್ತೆ, ಅದೇನು ಮಾಡೋಕ್ಕಾಗಲ್ಲ ಅಂತಾರೆ. ಬಟ್ ಅಲ್ಲಿ ಒಂದು ಕರೆಕ್ಷನ್ ಮಾಡೋಣ, ಪ್ರಾಬ್ಲಮ್ಸ್ ಲೈಫ್ ಲಾಂಗ್ ಇರುತ್ತೆ, ಪ್ರಾಬ್ಲಮ್ಸ್ ಇಲ್ಲದೆ ಜೀವನ ಇಲ್ಲ.
ಕರೆಕ್ಟ್,
ನಾವಿರೋ ತನಕ ಒಂದಲ್ಲ ಒಂದು ಪ್ರಾಬ್ಲಮ್ ಬರ್ತಾ ಇರುತ್ತೆ.
exactly
Problem is compulsory in life, but ಹಾಂ
compulsory in life. ನೀವು ಹೇಳ್ದಂಗೆ ಪ್ರಾಬ್ಲಮ್ ಲೆಸ್ ಆಗ್ಬಿಟ್ರೆ ಲೈಫು ಲೈಫ್ ಇರೋದೇ ಇಲ್ಲ.
ಝೀರೋ ಹೌದು
ನೀವು ಇದನ್ನು ತುಂಬ ಪಾಸಿಟಿವ್ ಆಗಿ ನೋಡಬೇಕು.
exactly
ಏನೋ ಒಂದು ಪ್ರಾಬ್ಲಮ್ ಇದೆ ಅಂತಂದರೆ ನಾವು ಬೆಳಗ್ಗೆ ಹೇಳ್ತೀವಿ, ನಾವು ಅದ್ರ ಬಗ್ಗೆ ಮಾತಾಡ್ತೀವಿ, phone ಮಾಡ್ತೀವಿ, ಹೋಗ್ತೀವಿ, improve ಮಾಡ್ಕೋಬೇಕು, ನಾವು ಸರಿ ಆಗಬೇಕು, ಅದು ಮಾಡಬೇಕು, ಒಂದಷ್ಟು ತಲೆಯಲ್ಲಿ ಓಡ್ತಾ ಇರುತ್ತೆ.
correct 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 correct
ನೀವು ಕಂಪ್ಲೀಟ್ ಪ್ರಾಬ್ಲಮ್ ಲೆಸ್ ಲೈಫ್ ಆಗ್ಬಿಟ್ರೆ ನೀವು ಲೈಫ್ ಬೋರಿಂಗ್ ಆಗ್ಬಿಡುತ್ತೆ, ಆಮೇಲೆ ನೀವು ಸತ್ತೋಗೋ ಸಾಧ್ಯತೆ ಇದೆ.
exactly exactly So problem is compulsory in life, but stress is optional ಅಂತಾರೆ.
Yes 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 ಕರೆಕ್ಟ್.
ಅದು ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಸಿ ಇವಾಗ ಹೆಂಗೆ ಅಂದರೆ ಫಾರ್ ಎಕ್ಸಾಂಪಲ್ ಸ್ಟ್ರೆಸ್ ಅನ್ನೋದು it's very subjective, ಅಂದರೆ ಒಬ್ಬೊಬ್ರಿಗೆ ಒಂದೊಂದು ಥರ.
ಇವಾಗ ಕೆಲವ್ರಿಗೆ ಬೆಳಗ್ಗೆ ಎದ್ದು ನಲ್ಲಿ ಓಪನ್ ಮಾಡಿ ನೀರು ಬಂದಿಲ್ಲ ಅಂದರೆ ಅವ್ರ ದಿನ ಹಾಳಾಗ್ಬೋದು.
So correct.
ಕೆಲವ್ರು ಮನೆ ಹತ್ಕೊಂಡಿರ್ತಾರೆ, ಇನ್ನು ಪರವಾಗಿಲ್ಲ ಬಿಡಪ್ಪ ಇನ್ನೊಂದ್ಸಲ ಕಟ್ಕೋಣ ಅನ್ಬೋದು. ಸೊ ಎರಡು ಥರ ಜನನೂ ಇದ್ದಾರೆ, ಮಧ್ಯದಲ್ಲಿರೋರು ಇದ್ದಾರೆ. So stress is very subjective. ಇದಕ್ಕೆ ನಾವು ಒಂದು ಪ್ರೋಟೋಕಾಲ್ ಅಂತ ಹೇಳೋಕೆ, ಇವಾಗ ಡಯಾಬಿಟೀಸ್ಗೆ ಹಿಂಗೆ ಮಾಡಿ ಮಾಡಿ ಅನ್ಬೋದು, ಸ್ಟ್ರೆಸ್ಗೆ ಹಿಂಗೆ ಮಾಡಿ ಅಂತ ಹೇಳೋದು ಭಾಳ ಕಷ್ಟ. ಸೊ ನಾನೇನು ಹೇಳ್ತೀನಿ ಅಂದರೆ, ಯೂಶ್ವಲಿ ಸರ್ ನಿಮ್ಗೊಂದು ಪ್ರಶ್ನೆ, who is the most important person in your life?
Okay, me only.
Super, ನೀವೇ ಫಸ್ಟ್ ಅನ್ಸುತ್ತೆ ಇದು ಹೇಳಿರೋದು. ಇದುವರೆಗೆ ಎಲ್ಲ ಫ್ಯಾಮಿಲಿ ಅದು ಇದು ಅಂತಾರೆ, but this is the right answer. I I am happy. So actually ಹೇಳಬೇಕು ಅಂದರೆ ನಾವು ಎಲ್ಲ ಕಡೆಯೂ ಟೈಮ್ ಸ್ಪೆಂಡ್ ಮಾಡ್ತೀವಿ, ಜಾಬ್ ಮಾಡ್ತೀವಿ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವಿ, ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವಿ, ರಿಕ್ರಿಯೇಷನ್ ಟೈಮ್ ಸ್ಪೆಂಡ್ ಮಾಡ್ತೀವಿ, ಎಲ್ಲ ಟೈಮ್ ಸ್ಪೆಂಡ್ ಮಾಡ್ತೀವಿ. ಬಟ್ ನಮ್ಮ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡ್ತೀವಾ? ಎಷ್ಟು ಮಾಡ್ತೀವಿ?
ಕರೆಕ್ಟ್.
ಮಾಡಿದ್ರು it will be very very negligible. So ನಾನೇನು ಹೇಳ್ತೀನಿ ಅಂದರೆ, ನಮ್ಮ ನನ್ನ ಹತ್ರ ಬರೋರಿಗೆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ಗೆ ಇದು I try this me time ಅಂತ. ಮೀ ಟೈಮ್ ಅಂತಂದರೆ ನನಗೋಸ್ಕರ ನಾನು ಟೈಮ್ ಸ್ಪೆಂಡ್ ಮಾಡ್ಕೊಳ್ಳೋದು.
Correct correct
C ಇವಾಗ ನಾನು ನನ್ನ ಪ್ರಕಾರ ಏನಂದರೆ there is something called de stress factor ಅಂತ. ಡಿ ಸ್ಟ್ರೆಸ್, ಇವಾಗ ಸ್ಟ್ರೆಸ್ ಆಗಬೇಕು ಅಂದರೆ ಸ್ಟಿಮ್ಯುಲೇಷನ್ ಬೇಕು, ಅದೇ ಥರ ಸ್ಟ್ರೆಸ್ ಕಡಿಮೆ ಮಾಡ್ಕೊಳ್ಳೋಕೆ ಕೆಲವು ದಾರಿಗಳು ಬೇಕು.
ಕರೆಕ್ಟ್.
ಸೊ ಇದು ಏನು ಬೇಕಾದ್ರೆ ಆಗಿರ್ಬೋದು. It is ನಾನು ಹೇಳ್ದಂಗೆ ಸಬ್ಜೆಕ್ಟಿವ್, ಒಬ್ಬೊಬ್ರಿಗೆ ಒಂದೊಂದು ಥರ. ಇವಾಗ ಕೆಲವ್ರು ಹೇಳ್ತಾರೆ ನಾನು ಮೆಡಿಟೇಷನ್ ಮಾಡಿದ್ರೆ ಮೈಂಡ್ ಕಾಮ್ ಆಗುತ್ತೆ, ಕೆಲವ್ರು ಹೇಳ್ತಾರೆ ನಾನು ಬುಕ್ ಓದಿದ್ರೆ ಮೈಂಡ್ ಕಾಮ್ ಆಗುತ್ತೆ, ಕೆಲವ್ರು Music ಕೇಳಿದ್ರೆ ಕಾಮ್ ಆಗುತ್ತೆ, ಕೆಲವ್ರು ನಾನು ಏನು ಮಾಡಲ್ಲ ಸುಮ್ಮನೆ ಕೂತಿರ್ತೀನಿ ಅಂತಾರೆ, ಕೆಲವರು ಒಂದು ಯಾವ್ದಾದ್ರು ಕಾಮಿಡಿ ವೀಡಿಯೋಸ್ ನೋಡೋಣ ಅಂತಾರೆ, ಕೆಲವರು ಎಕ್ಸಸೈಸ್ ಮಾಡ್ತಾರೆ. ಸೊ it varies. ಕೆಲವರು ಆರ್ಟ್ಸ್ ಇರ್ಬೋದು, ಕೆಲವರು ಹಾಬೀಸ್ ಇರುತ್ತೆ. ಸೊ ಅದೆಲ್ಲ ಮೆಡಿಟೇಷನ್ ಥರನೇ. ಸೊ ಇದು ನಾವು ಕಂಡುಹಿಡ್ಕೊಬೇಕು ನಮಗೇನು ಅಂತ. ಸೊ ಈ ಥರ ಫ್ಯಾಕ್ಟರ್ ಎಲ್ಲರಲ್ಲೂ ಇರುತ್ತೆ, ಒಂದೊಂದು ಫ್ಯಾಕ್ಟರು. ಸೊ ಅದು ಹೆಂಗೆ ಕಂಡುಹಿಡಿಯೋದು ಅಂದರೆ, ನೀವು ಅದನ್ನು ಮಾಡಬೇಕಾದ್ರೆ ಟೈಮ್ ಝೋನ್ ಇರೋಲ್ಲ, you lose time zone. ಅರೆ ಇಷ್ಟು ಬೇಗ ಅರ್ಧ ಗಂಟೆ ಆಗೋಯ್ತಾ, ಅರೆ ಇಷ್ಟು ಬೇಗ ಒನ್ ಅವರ್ ಆಗೋಯ್ತಾ, ಅಲ್ಲ ಕೆಲಸದಲ್ಲೂ ಆಗುತ್ತದು when you are busy working, but that will be stressful.
ಕರೆಕ್ಟ್. Yeah, of course.
So ಇಲ್ಲಿ without stress you will enjoy doing it. So ಅದನ್ನು ನಾವು ಕಂಡುಹಿಡ್ಕೊಂಡು we have to implement every fifteen minutes at the end of our day. ನಾವು ದಿನಚರಿಲಿ ಏನಿದೆ ಒಂದು ಹದಿನೈದು ನಿಮಿಷ ನಮಗೋಸ್ಕರ ಅದನ್ನು ನಾವು ಮಾಡ್ಕೊಬೇಕು. ಫಾರ್ ಎಕ್ಸಾಂಪಲ್, ಇವಾಗ ನಾವು ದಿನ ಪೂರ್ತಿ ಮುಗಿಸ್ಕೊತೀವಿ, ಹದಿನೈದು ನಿಮಿಷ start with fifteen minutes. Mobile ಗಿಬೈಲ್ ಎಲ್ಲ ಸೈಡ್ ಇಟ್ಬಿಟ್ಟು ಯಾರಿಗೂ ಮಕ್ಳಿಗೆ ಹೆಂಡ್ತಿಗೆ ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳ್ಬಿಟ್ಟು ಹದಿನೈದು ನಿಮಿಷ ನಿಮಗೆ ಓಕೆ ಏನಾದ್ರು ಹಾಬಿ ಇದೆಯಾ, ಬುಕ್ ಓದೋ ಅಭ್ಯಾಸ ಇದೆಯಾ, ಓದಿ. ಅವಾಗ ಏನಾಗುತ್ತೆ, mind will get focused on one thing. ನಿಮ್ಗದು ಯಾಕಂದರೆ you love to do it, ಇದು ನಿಮಗೆ ಫೋರ್ಸ್ಫುಲಿ ಮಾಡ್ತಾ ಇಲ್ಲ, you will enjoy doing it.
Correct.
So ಅವಾಗ ನಿಮ್ಗೆ ಏನಾಗುತ್ತೆ, ಮೈಂಡ್ ಕಂಪ್ಲೀಟಾಗಿ ನಿಮ್ಮ ಫೋಕಸ್ಸು ಕಂಪ್ಲೀಟ್ ಬೇರೆ ಕಡೆ ಹೋಗ್ಬಿಡುತ್ತೆ. ನಿಮ್ಮ ದಿನ ದಿನ ಪೂರ್ತಿ ಏನು ನಡೀತೋ ಅದೆಲ್ಲ ಸೈಡ್ಗೆ ಇಟ್ಬಿಟ್ಟು mind will focus on something else. So ಹಂಗಾರೆ ಹದಿನೈದು ನಿಮಿಷ ಬಿಟ್ಟಾದ್ಮೇಲೆ ಸ್ಟ್ರೆಸ್ ಬರಲ್ವಾ? ಖಂಡಿತ ಬರುತ್ತೆ. ಸಿ ಇದು ಹೆಂಗೆ ಅಂತಂದರೆ, if you observe, ಒಂದು ಸಲಕ್ಕೆ ನಮ್ಮ ಮೈಂಡಲ್ಲಿ ಒಂದೇ ಥಾಟ್ ಬರೋದು.
ಅಲ್ವಾ? ಸೊ ಆ ಥಾಟ್ ಬರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಏನೋ ಆಯಿತು ಆಫೀಸಲ್ಲಿ, ಆಫೀಸಲ್ಲಿ ಬಾಸ್ ಏನೋ ಬೈದರು, ಆ ಥಾಟ್ ಓಡ್ತಾ ಇರುತ್ತೆ. ಅದು ಕನೆಕ್ಟಿಂಗ್ ಥಾಟ್ಸು. ಅಂದರೆ ನಿನ್ನೆ ಹಿಂಗಂದರು, ಮೊನ್ನೆ ಹಿಂಗಾಗಿತ್ತು, ಲಾಸ್ಟ್ ಇಯರ್ ಹಿಂಗಾಗಿತ್ತು, ಅದು ಎಲ್ಲಿವರೆಗೂ ಹೋಗ್ಬೋದು ಅಂದರೆ ನಮ್ಮ ಪ್ರೈಮರಿ ಸ್ಕೂಲಲ್ಲಿ ಮಿಸ್ ಮೇಜ್ ಮೇಲೆ ನಿಲ್ಲಿಸಿರೋವರೆಗೂ ಹೋಗ್ಬೋದು.
ಕರೆಕ್ಟ್.
ಕನೆಕ್ಟಿಂಗ್ ಥಾಟ್ಸ್ ಮುಂದೆ ಆಗ್ಬೋದು.
ಮುಂದೆನೂ ಹೋಗ್ಬೋದು, ಅದು ಮುಂದೆ ಹಿಂಗೆ ಆಗ್ಬೋದು ಮುಂದೆ.
Correct. Connecting thoughts fast future ಓಡಾಡ್ತಾ ಇರುತ್ತೆ. ಸೊ ಈ ಫಿಫ್ಟೀನ್ ಮಿನಿಟ್ಸ್ ಏನು ಮಾಡುತ್ತೆ ಅಂದರೆ ಅದರಿಂದ ನಮಗೊಂದು ಬ್ರೇಕ್ ಸಿಗುತ್ತೆ. So when you focus something else, ಅಲ್ಲಿ ನಿಮ್ಗೆ ಅದು ಕಟ್ ಆಗಿಬಿಡುತ್ತೆ. ಸಿ ಸ್ಟ್ರೆಸ್ ಯಾವಾಗ ಆಗುತ್ತೆ ಅಂದರೆ when you get emotionally involved with your thoughts ಅಲ್ವಾ? ಈ ಎಮೋಷ್ನಲ್ ಇನ್ವಾಲ್ವ್ಮೆಂಟ್ ನಮ್ಗೆ ಗೊತ್ತಿರಲ್ಲ, ಅದು ಆಗ್ತಾ ಇರುತ್ತೆ ಅದು ಸಬ್ಕಾನ್ಷಿಯಸ್ಲಿ. ಸೊ ಆವಾಗ ನಾವು ಈ ಬ್ರೇಕ್ ಕೊಟ್ಟಾಗ ಏನಾಗುತ್ತೆ, ನಿಮ್ಗೆ ಆ ಮೈಂಡ್ ಆ ಥಾಟ್ಸಿಂದ ಸ್ವಲ್ಪ ಬೇರೆ ಕಡೆ ಫೋಕಸ್ ಮಾಡ್ಕೊತೀರ. ಬಟ್ ಹದಿನೈದು ನಿಮಿಷ ಆದಮೇಲೆ ತಿರ್ಗಾ ಬರುತ್ತಾ ಅಂದರೆ ಖಂಡಿತ ಬರುತ್ತೆ. ಅಷ್ಟು ಸುಲಭ ಆಗಿದ್ದರೆ ಮೈಂಡ್ ಕಂಟ್ರೋಲ್ ಮಾಡಿದ ಎಲ್ಲ ಬುದ್ಧ ಬಿಡ್ಬೋದಾಗಿತ್ತು ಅಲ್ವಾ?
ಕರೆಕ್ಟ್,
ಸೊ ಬರುತ್ತೆ, ಬಟ್ ಇಂಟೆನ್ಸಿಟಿ ಕಡಿಮೆ ಆಗ್ತಾ ಹೋಗುತ್ತೆ, ಯಾಕೆಂದ್ರೆ ನಿಮ್ಮ ಮೈಂಡ್ ಆಲ್ರೆಡಿ ರಿಫ್ರೆಶ್ ಆಗಿರುತ್ತೆ.
ಭಾಳ ಚೆನ್ನಾಗಿ ಹೇಳಿದ್ರಿ.
ಸೊ ಮತ್ತೆ ಮತ್ತೆ ನಾವು ಎವ್ರಿ ಡೇ ನಾವು ಫಿಫ್ಟೀನ್ ಮಿನಿಟ್ಸ್ ಮಾಡ್ತಾ ಹೋದರೆ ಇನಿಷಿಯಲಿ ನಮ್ಗೆ ಏನಪ್ಪ ಇದು ಮಾಡ್ತಾ ಇದ್ದೀನಿ ಫನ್ನಿ ಅಂತ ಅನ್ನಿಸ್ಬೋದು. ಬಟ್ ಲಾಂಗ್ ರನ್ನಲ್ಲಿ I have seen ನನ್ನ personal experience and also I have seen people managing the stress problems in a better way.
S S ಗೊತ್ತಾಯ್ತು.
ಅಂದರೆ ಪ್ರಾಬ್ಲಮ್ ಹೋಗಲ್ಲ, ಮ್ಯಾನೇಜ್ ಮಾಡೋದು ಕಲ್ತ್ಕೊತೀವಿ.
ಕರೆಕ್ಟ್ ಸರ್. ನಮಗೆ ಆ್ಯಕ್ಚುಲಿ ಸ್ಟ್ರೆಸ್ ಆಗೋದು ಹೆಂಗೆ ಅಂದರೆ ಅದರ ರಿಪರ್ಕಷನ್ಸನ್ನ ಯೋಚನೆ ಮಾಡ್ತಿರ್ತೀವಿ ನಾವು. ಇಲ್ಲ ಅಂತಂದರೆ ನಮಗೆ ಎಮೋಷ್ನಲಿ ಡ್ಯಾಮೇಜ್ ಆಗುತ್ತೆ ಕೆಲವೊಂದು ಸಲ.
ಕರೆಕ್ಟ್, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ
ಈಗ ಫಾರ್ ಎಕ್ಸಾಂಪಲ್ ನನ್ನ ವೈಫ್ ನನಗೆ ಬೈದ್ಲು, ಸುಮ್ಮನೆ ಎಕ್ಸಾಂಪಲ್ ಹೇಳ್ತಾ ಇರೋದು. ಓಕೆ, ತುಂಬ ಜನರಿಗೆ ಅದು ರಿಲೇಟ್ ಆಗ್ತಿರೋದನ್ನ ಹೇಳ್ತಾ ಇರೋದು. ನಾನು ಬೇಜಾರು ಮಾಡ್ಕೋತೀನಿ, ಸ್ವಲ್ಪ ಬೇಜಾರಾಯ್ತು ನನಗೆ, ನನಗೆ ಯಾಕೆ ಹಿಂಗೆ ಅಂದ್ಲಿ ಇವಳು, ಅಥವಾ ನಾನು ನಿಮ್ಮ ಹೆಣ್ಮಕ್ಳಿದ್ರೆ ನಿಮ್ಮ ಗಂಡ ನಿಮ್ಗೆ ಬೈದ, ಅಥವಾ ನಿಮ್ಮ ತಂದೆ ಬೈದರು, ಅಪ್ಪ ಬೈದರು, ಅಮ್ಮ ಬೈದರು, ಮೇಷ್ಟ್ರು ಬೈದ್ರಿ, ನಿಮ್ಮ ಬಾಸ್ ಬೈದ್ರಿ. ನಾನು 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 ಕಂಡ್ಕೊಂಡಿರೋದು ಸರ್ ಒಂದು, ನಂಗೆ ತುಂಬ ಬೇಜಾರಾಯಿತು. ನಾನು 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 ಯೋಚನೆ ಮಾಡ್ತೀನಿ, ನನ್ನ ವೈಫ್ ನನಗೆ ಇದಕ್ಕಿಂತ ಮುಂಚೆ ಇದ್ರ ಇದು ಇದೇ ಇದೇ ಇಂಟೆನ್ಸಿಟಿನಲ್ಲಿ ಬೈದಿದ್ಲಾ ಅಂತ ಯೋಚನೆ ಮಾಡ್ತೀನಿ. ಹೌದು ಬೈದಿದ್ಲು, ಮತ್ತು ಅದು ಎಲ್ಲಿದೆ ಈಗ? ಅದು ಹೋಗಿದೆ ಅಲ್ವಾ? ಇದು ಹಾಗೆ, ಇದು ಹಳೇದು ಅನ್ಕೊಂಬೋಣ,
ಎಕ್ಸಾಕ್ಟ್ಲಿ ಸರ್. ಅದು ಒಂದು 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 ಕೋಟ್ ಓದಿದೆ, ತುಂಬ it was very interesting ಈ point. Five five number five rules ಅಂತ. ಅಂದರೆ ಇವಾಗ ನಾವೇನೋ ಸ್ಟ್ರೆಸ್ಸಲ್ಲಿ ಇದ್ದೀವಿ ಅಂತ ಇಟ್ಕೊಳ್ಳಿ, what we have to think, ಐದು ವರ್ಷ ಆದಮೇಲೆ ಇದು ನನಗೆ ಎಫೆಕ್ಟ್ ಆಗುತ್ತಾ ಇಲ್ಲ ಅಂತಂದರೆ ಅದ್ರ ಮೇಲೆ ಐದು ನಿಮಿಷನೂ ವೇಸ್ಟ್ ಮಾಡಬೇಡ ಅಂತ.
ಎಫೆಕ್ಟ್ ಆಗುತ್ತಾ? ಮಾಡಬೇಡ. ಕರೆಕ್ಟ್, ಭಾಳ ಚೆನ್ನಾಗಿ ಹೇಳಿದ್ರಿ ಸರ್. ಇದಕ್ಕೆ ರಿಲೇಟೆಡ್ ಆಗಿ ಇನ್ನೊಂದು ಇನ್ಸಿಡೆಂಟ್ ಏನು ಬಂತು ನನಗೆ, ಎರಡು ಬಂತು, ಬಟ್ ಒಂದು ಹೇಳ್ತೀನಿ. ಒಂದೇನೆಂದರೆ, ಇದು ನಾನು ಮುಂಚೆನೇ ಒಂದು ಸಲ ಹೇಳಿದ್ದೀನಿ, ಲಂಕೇಶ್ ಅವ್ರು ಬರೆದಿರೋದು ಒಂದು ಒಂದು ಲೇಖನದಲ್ಲಿ ಬಂತು ಸರ್. ಇದು ಇಬ್ಬರು ಹುಡುಗಿರಿರ್ತಾರೆ ಸರ್. ಓಕೆ, ಆ ಇಬ್ಬರು ಅಕ್ಕ ತಂಗಿರು ಬೇಸಿಕಲಿ ಅವರಿಬ್ಬರು. ಅವ್ರ ಮದುವೆ ಆಗಿ ಆಲ್ರೆಡಿ ಒಂದಷ್ಟು ವಯಸ್ಸಾಗಿದೆ ಅವ್ರಿಗೆ, ಮಕ್ಕಳಿದ್ದಾರೆ, ಏನೋ ಇದ್ದಾರೆ. ಅವರು ಒಂದು ಸಲ ಏನಾಗುತ್ತೆ ಅಂತಂದರೆ ಅವ್ರಿಗೆ ತಮ್ಮ ಹಳೆ ಪುಸ್ತಕಗಳು ಸಿಗ್ತವೆ ಇಬ್ರಿಗೂ. ಹಳೆ ಪುಸ್ತಕಗಳು ಸಿಕ್ಕಾಗ ಇವರು ಇನ್ನೊಬ್ರಿಗೆ ಬರೆದಿರುವಂಥ ಒಂದು ಲವ್ ಲೆಟರ್ ಸಿಗುತ್ತೆ ಇಬ್ರಿಗೂ, ಅವ್ರ ರೆಸ್ಪೆಕ್ಟಿವ್ ಬಾಯ್ ಫ್ರೆಂಡ್ ಬರೆದಿರೋ ಲವ್ ಲೆಟರ್. ಅದರಲ್ಲಿ ಇವ್ರು ಏನು ಬರ್ದಿರ್ತಾರೆ ಅಂತಂದರೆ, ಹುಡುಗನೂ ಬರ್ದಿರೋದು ಇವ್ರು ಬರ್ದಿರೋದು ಸಿಗುತ್ತೆ. ನೀನು ಸಿಗದೆ ಇದ್ರೆ ನಾನು ಆತ್ಮಹತ್ಯೆ ಮಾಡ್ಕೋತೀನಿ, ನಾನು ಸತ್ತು ಹೋಗ್ತೀನಿ, ನಾನು ಕೈ ಕುಯ್ಕೋತೀನಿ, ನಾನು ಹಂಗೆ ಮಾಡ್ತೀನಿ, ಏನೇನೋ ಏನೇನೋ ಬರ್ದಿರ್ತಾರೆ. ಇವ್ರಿಗೆ ಈಗ ಅದನ್ನ ನೋಡಿ ನಗು ಬರ್ತಾ ಇದೆ.
ನಾವು ಹೆಂಗಿದ್ವಲ್ವ ನಾವು ಅಂತ ಹೇಳಿ.
Correct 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 correct
so ಅಂದರೆ ಒಂದು ಟೈಮಲ್ಲಿ ತುಂಬ ಲೈಫ್ ಥ್ರೆಟನಿಂಗ್ ಅನ್ಸುವಂಥದ್ದು ಇನ್ನೊಂದು ಮೂಮೆಂಟ್ ಕಳೆದ್ಮೇಲೆ ಸಿಲ್ಲಿ ಅನ್ಸಕ್ಕೆ ಶುರು ಆಗುತ್ತೆ. ಸೊ ಹಿಂಗಾಗಿ the the point ಏನಂದರೆ ಆ ಮೂಮೆಂಟನ್ನು ಕಳಿಯಕ್ಕೆ ಬಿಡಿ, just pass through it.
yes exactly ಕರೆಕ್ಟಾಗಿ ಹೇಳಿದ್ರಿ sir.
ಅದಾದಮೇಲೆ ನೀವು ನಿಮಗದು ತುಂಬ simple, silly, stupid ಅಂತೆಲ್ಲ ಅನ್ಸಕ್ಕೆ ಶುರು ಆಗುತ್ತೆ.
Very nice, very nice, very nice. Let it pass ಅಂತ, Let it pass.
Let it pass ಅಂತ. ಆಮೇಲೆ ನಮ್ಮ ನಮ್ಮ ಶಿವಶಂಕರ್ ಸರ್ ಅಂತಿದ್ರು ಅವರು, ಅವ್ರು ತಮ್ಮ ಗುರುಗಳ ಬಗ್ಗೆ ಹೇಳ್ತಿದ್ರು, ವೈ ಎನ್ ಕೆ ಬಗ್ಗೆ. ವೈ ಎನ್ ಕೆ ಅಂತ ನಮ್ಮ ದೊಡ್ಡ ಸಂಪಾದಕರು, ಗೊತ್ತಿರ್ಬೇಕು.
ಹಾಂ, ಗೊತ್ತು ಗೊತ್ತು, ಹಾಂ ಗೊತ್ತು ಗೊತ್ತು.
ಅವರು ಟೇಬಲ್, ಅವ್ರದ್ದು ಟೇಬಲ್ ಮೇಲೆ ಒಂದು ಗ್ಲಾಸ್ ಇತ್ತು. ಆ ಗ್ಲಾಸ್ ಕೆಳಗಡೆ ಒಂದು ಹಾಕೊಂಡಿದ್ರಂತೆ, ಒಂದು ಒಂದು ಕೋಟ್ ಇತ್ತಂತೆ. ಅದರಲ್ಲಿ this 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 will this too will pass ಅಂತ, ಇದು ಕೂಡ ಮುಗಿದು ಹೋಗುತ್ತೆ. ಅಂದರೆ ಏನೇ ದೊಡ್ಡ ಘಟನೆ ಆಗಿದೆ ಅಂತ ಅಂತಂದ್ರೂ ಕೂಡ, ಏನೇ ಆಗಿದೆ ಅಂತಂದ್ರೂ ಕೂಡ ಇದು ಮುಗಿದು ಹೋಗುತ್ತೆ ಅನ್ನೋದು ಅನ್ನೋದು ಅಲ್ಲಿ ಬರೆದ್ರೆ ಮೊನ್ನೆ ಹೇಳಿ ಸರ್.
ಖಂಡಿತ ಖಂಡಿತ ಸರ್, ಸತ್ಯವಾದ ಮಾತು.
ಇನ್ನೊಂದು ಹೇಳಿ ನಾನು ಮುಗಿಸ್ತೀನಿ ಸರ್, ಸಾರಿ ನಾನು ಜಾಸ್ತಿ ಮಾತಾಡ್ತಾ ಇದ್ದೀನಿ.
ಹಾಂ, ಇಲ್ಲ ಇಲ್ಲ, ಮಾತಾಡಿ.
ನಿನ್ನೆ ಒಂದು ಪುಸ್ತಕ ಓದ್ತಿದ್ದೆ ಸರ್ ನಾನು, ಹಿಮಾಲಯದ ಮಹಾತ್ಮರ ಸನ್ನಿಧಿ ಅಂತೇಳಿ ಒಂದು ಪುಸ್ತಕ ಓದ್ತಾ ಇದ್ದೆ. ಸ್ವಾಮಿ ರಾಮ ಅಂಥೇಳಿ ಅವರ ಪುಸ್ತಕ ಅದು. ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಅದರಲ್ಲಿ ಅವ್ರು ತಮ್ಮ ಗುರುಗಳ ಬಗ್ಗೆ ಹೇಳ್ತಾರೆ. ಅವ್ರ ಗುರುಗಳು ಗುಹೆಯಲ್ಲಿದ್ದಾಗ ಒಬ್ಬ ರಾಜ ಪದೇ ಪದೇ ಬಂದು ನನಗೆ ಭೇಟಿ ಭೇಟಿ ಮಾಡಿಸಿ ಅಂತ ಕೇಳ್ತಿದ್ದಂತೆ. ಬಟ್ ಅವನು ತಾನು ರಾಜ ಅನ್ನೋ ಅಹಂಕಾರದಲ್ಲಿ ಬಂದು ಕೇಳ್ತಿದ್ದಂತೆ. ಹಿಂಗಾಗಿ ಅವನಿಗೆ ಅವಕಾಶ ಸಿಕ್ಕಿರಲಿಲ್ಲ. ಆಮೇಲೆ ಒಂದು ಸಲ ಅವನು ಗೊತ್ತಾಯ್ತು ಅವನಿಗೆ, ಅವನು ಬಂದ, ರಿಕ್ವೆಸ್ಟ್ ಎಲ್ಲ ಮಾಡ್ಕೊಂಡು ಬಂದಮೇಲೆ ಬಂದು ಬಂದು ಗುರುಗಳಿಗೆ ಕೇಳಿದ್ದಂತೆ. ಆದರೂ ಅವನಿಗೆ ರಾಜ ಅಂತಿರೋದ್ರಿಂದ ಅವನು ಕೇಳಿದಂತೆ, ನಿಮಗೆ ಭಾಳ ಇಲ್ಲಿ ಏಕಾಂತ ಫೀಲ್ ಮಾಡ್ತಿರ್ಬೋದಲ್ವಾ ನೀವು ಅಂತ ಕೇಳಿದಂತೆ. ಅಂದರೆ ನನಗೆ ಇಷ್ಟೊಂದು ಜನ ಇದ್ದಾರೆ, ಒಂದಿ ಮಾಗದ್ರು, ನೀವು ಪಾಪ ಒಬ್ಬರೇ ಇದ್ದೀರಾ ಅನ್ನೋ ಥರ ಒಂಥರ ಸಿಂಪಥೆಟಿಕ್. ಹೌದೌದು, ನೀನು ಬಂದಮೇಲೆ ನಾನು ಏಕಾಂತ ಫೀಲ್ ಮಾಡ್ತಾ ಇದ್ದೀನಿ ಅಂತಂದ್ರಂತವ್ರು. ಇವನಿಗೆ ನಾನು ಬಂದಮೇಲೆ ಹೆಂಗೆ ಏಕಾಂತ ಫೀಲ್ ಮಾಡ್ತಾ ಇದ್ದೀರಿ ನೀವು ಅಂತಂದರೆ, ಅವ್ರು ಹೇಳಿದ್ರಂತೆ, ಬ್ಯೂಟಿಫುಲ್ ಪಾಯಿಂಟ್, ನಾನು ನೀನು ಬರೋಕ್ಕಿಂತ ಮುಂಚೆ ನಾನು ನನ್ನ ಜೊತೆಗಿದ್ದೆ, ನಾನು ನನ್ನ ಕಂಪ್ನಿ ಎಂಜಾಯ್ ಮಾಡ್ತಾ ಇದ್ದೆ, ಆತ್ಮಸಖ, ನಾನು ಖುಷಿಯಾಗಿದ್ದೆ, ಭಾಳ ನನಗೆ ಎಂಜಾಯ್ ಮಾಡ್ತಾ ಇದ್ದೆ, ಆ ಒಂದು ಬ್ಲಿಸ್ ಇತ್ತು ನನಗೆ. ನೀನು ಬಂದ ತಕ್ಷಣ ನನ್ನ ಫ್ರೆಂಡ್ ಹೊರಟೋಗ್ಬಿಟ್ಟ, ಹಿಂಗೆ ನಂಗೆ ಏಕಾಂತ ಅನ್ನಿಸ್ತಾ ಇದೆ ಅಂತಂದು.
ಕರೆಕ್ಟ್
ಅವಾಗ ರಾಜನಿಗೆ ಏನೋ ಹಿ ರಿಯಲೈಸ್ಡ್ that. So ಅಂದರೆ ನೀವು ಹೇಳಿದ್ರಲ್ಲ, ನಮ್ಮ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡುವಂಥದ್ದು, ನಮ್ಮ ಜೊತೆ ನಾವು ಯಾವ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಸಾಧ್ಯ ಅಂದರೆ ನಾವು ನಮ್ಮ ಜೊತೆ ಕಂಫರ್ಟೇಬಲ್ ಆಗಿರೋದಕ್ಕೆ.
correct ಕರೆಕ್ಟ್ ಎಕ್ಸಾಕ್ಟ್ಲಿ ಕರೆಕ್ಟಾಗಿ ಹೇಳಿದ್ರಿ sir.
ಸೊ ಯಾ,
Very nice, beautifully said.
thank you sir.
So that's how stress management ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹದಿನೈದು ನಿಮಿಷ ನಮಗೋಸ್ಕರ ನಾವು ಮುಡುಪಾಗಿ ಇಟ್ಬಿಡೋಣ.
ಕರೆಕ್ಟ್,
ಸೊ ಏನೇ ಆಗಲಿ ಮಲ್ಗೋಕೆ ಒಂದು ಹದಿನೈದು ನಿಮಿಷ ಮುಂಚೆ ನಿಮ್ಗೇನು ಬೇಕೋ ಅದು ಮಾಡಿ. ಸೊ that will initially ನಿಮ್ಗೆ ಅಂಥ ಡಿಫ್ರೆನ್ಸ್ ಕಾಣದೇ ಇಲ್ಲ ಅಂದ್ರೂ ಮುಂದಕ್ಕೆ ಅದು ತುಂಬ ಹೆಲ್ಪ್ ಆಗುತ್ತೆ ನಮಗೆ ಸ್ಟ್ರೆಸ್ ಮ್ಯಾನೇಜ್ಮೆಂಟಲ್ಲಿ.
ಖಂಡಿತ. ಆ ಸ್ಟ್ರೆಸ್ ಅಲ್ಲ ಆ್ಯಕ್ಚುಲಿ, ಬಟ್ ಆ ಆ ಟೈಮಿಗೆ ಅದು ಅನ್ನಿಸ್ತಾ ಇದೆ, ಹಿಂಗಾಗಿ ಅದು ಆಮೇಲೆ ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ, ಕಡಿಮೆ ಆಗುತ್ತೆ, ಖಂಡಿತ ಆಗುತ್ತೆ. ಅಲ್ಲ, ಆಗಲೇಬೇಕದು. That's how nature, nature ಇರೋದೇ ಆ ಥರ. ಸೊ ಇವಾಗ ನಮಗೆ ತುಂಬ ಕಷ್ಟ ಕೊಡೋದು ನಾಳೆ ಅದನ್ನು ನೋಡಿ ನಗ್ಬೋದು ನೀವು ಹೇಳ್ದಂಗೆ. So that's how it work.
ಆಮೇಲೆ ಅದು ಏನೋ ಒಂದು ಪ್ರಾಬ್ಲಮ್ ಇದೆ, ಅದು ಏನೋ ಒಂದು ಸಮಸ್ಯೆ ಆಗಿದೆ ಅಂದರೆ ಆ ಸಮಸ್ಯೆನ ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡಿ ಅಷ್ಟೇ,
Exactly exactly. So problem oriented ಆಗೋ ಬದಲು ಸೊಲ್ಯೂಷನ್ ಓರಿಯೆಂಟೆಡ್ ಆಗೋಣ ಅಂತ.
ಸೊಲ್ಯೂಷನ್ ಓರಿಯೆಂಟೆಡ್ ಆಗಿ.
Correct, exactly. So good. So stress, I think this is good information. ನೀವು ತುಂಬ ಚೆನ್ನಾಗಿ ಹೇಳಿದ್ರಿ, thank you sir.
Thank thanks.
So okay, so ಇವಾಗ ಬಂದು ನಾವು diabetes ಬಗ್ಗೆ ಹೋಗಿದ್ರೆ ವಾಪಸ್ಸು type two diabetes ಬಗ್ಗೆ.
Type two diabetes, type
ಸೊ ಇಲ್ಲಿ ನಾವು ಯಾವ ಥರ ನಮ್ಗೆ ಗೊತ್ತಾಗುತ್ತೆ ನಮ್ಗೆ diabetes ಇದೆ, first of all risk factors ಏನೇನು ಅಂತ ಅಂದರೆ ಯಾರ್ಯಾರು diabetes ಬರೋ ರಿಸ್ಕ್ ಇರುತ್ತೆ ಪ್ರೀ ಡಯಾಬಿಟಿಸ್ಗಿಂತ ಮುಂಚೆ ಮುಂಚೆ ಸೊ ರಿಸ್ಕ್ ಫ್ಯಾಕ್ಟರ್ಸ್ ಇವಾಗ ಯಾರ್ಯಾರು ನಾವು ಹುಷಾರಾಗಿರಬೇಕು ಅಂತ.
ಹಾಂ, ಅಂದರೆ ಪ್ರೀ diabetis, ಪ್ರೀ ಡಯಾಬಿಟಿಸ್ಗಿನ ಮುಂಚೆ. ಓಕೆ ಓಕೆ,
ಸೊ ಮೊದಲನೇದು ಏಜ್ ಫ್ಯಾಕ್ಟರ್. ಸೊ ಮುಂಚೆ ಎಲ್ಲ ನಾವು diabetes ತುಂಬ ವಯಸ್ಸಾಗಿರೋರು ಮಾತ್ರ ನೋಡ್ತಾ ಇದ್ವಿ. ನಾವು ನಮ್ಮ ಕ್ಲಿನಿಕಲ್ಲಿ ಬರೀ ವಯಸ್ಸಾಗಿರೋರು ಇರ್ತಾರೆ. ಇವಾಗ ಎಲ್ಲ ಏಜ್ ಗ್ರೂಪವ್ರು ಇರ್ತಾರೆ, ಹೆಚ್ಚು ಕಡಿಮೆ ಟ್ವೆಂಟಿ ಫೈವಿಂದನೇ ಸ್ಟಾರ್ಟ್ ಆಗುತ್ತೆ. So okay, to be fair, forty five plus risk factor ಮೊದಲನೇ ರಿಸ್ಕ್ ಫ್ಯಾಕ್ಟರ್. ಸೊ ಎರಡನೇ ರಿಸ್ಕ್ ಫ್ಯಾಕ್ಟರ್ ಬಂದು ತಂದೆ ತಾಯಿಗಿದ್ದಾಗ, ಅದೇ ವಿಲ್ ಬರ್ದಿರ್ತಾರೆ ಅಂತ ಹೇಳಿದ್ರಲ್ಲ ಅದು. ಸೊ ತಂದೆ ತಾಯಿಗಿದ್ದರೆ, ಫ್ಯಾಮಿಲಿ ಹಿಸ್ಟ್ರಿ ಇದ್ದರೆ ಸೆಕೆಂಡ್ ರಿಸ್ಕ್ ಫ್ಯಾಕ್ಟರ್. ಮೂರನೇದು ಜಿ ಡಿ ಎಮ್ ಅಂತ ಹೇಳ್ತೀವಲ್ಲ, ಅಂದರೆ ಜಸ್ಟೇಷನಲ್ diabetes ಬಂದಿರೋರು, ಈ ತಾಯಿಂದಿರು ಪ್ರೆಗ್ನೆಂಟ್ ಟೈಮಲ್ಲಿ, ಪ್ರೆಗ್ನೆನ್ಸಿ ಟೈಮಲ್ಲಿ diabetes ಇರೋರು ರಿಸ್ಕ್ ಫ್ಯಾಕ್ಟರ್ಸ್ ಅವ್ರಿಗೂ ಇರುತ್ತೆ ರಿಸ್ಕ್ ಬರೋದು. ಹಾಂ,
ಅಂದರೆ ಇವ್ರ ಮಗುವಾಗಿದ್ದಾಗ ಇವ್ರ ತಾಯಿಗೆ ಬಂದಿರೋದಾ?
ಅಲ್ಲ ಅಲ್ಲ ತಾಯಿಗೆ ತಾಯಿಗೆ ತಾಯಿ ರಿಸ್ಕ್ ಫ್ಯಾಕ್ಟರ್ ಇರುತ್ತೆ.
ಅಲ್ಲಲ್ಲ, ಇವರೇ ತಾಯಿಗೆ.
ಸೊ ಮತ್ತು ನಾಲ್ಕನೇದು ಬಂದು sedentary lifestyle. Sedentary lifestyle ಅಂದರೆ ನಮ್ಗೆ ಆ್ಯಕ್ಟಿವಿಟಿನೇ ಇರಲ್ಲ, ಕೂತ್ಕೊಂಡು ಕೆಲಸ ಮಾಡ್ತಾ ಇರ್ತೀವಿ, ಎಕ್ಸಸೈಸ್ ಇರಲ್ಲ, ರಿಸ್ಕ್ ಫ್ಯಾಕ್ಟರ್ಸ್. ಆಮೇಲೆ ಒಬೆಸಿಟಿ ಅಂತೀವಿ, ಸೆಂಟ್ರಲ್ ಒಬೆಸಿಟಿ ಅಂತೀವಿ. ಸೆಂಟ್ರಲ್ ಒಬೆಸಿಟಿ ಅಂತ ಅಂದರೆ ನಮ್ಮ ಹೊಟ್ಟೆ ಸುತ್ತಳತೆ. ಸೊ ಇದು ಎಲ್ಲಿ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಇವಾಗ ಸಿಂಪಲಾಗಿ ನಾವು ಮನೇಲಿ ಇವಾಗಲೇ ಮೆಷರಿಂಗ್ ಟೇಪ್ ಇರುತ್ತಲ್ಲ ಎಲ್ಲರ ಹತ್ರ, ಸೊ ಮೆಷರಿಂಗ್ ಟೇಪ್ ತೊಗೊಳ್ಳಿ, ನಮ್ಮ ಹೊಕ್ಕಳಿಗಿನ್ನ ಸ್ವಲ್ಪ ಮೇಲೆ ಚೆಕ್ ಮಾಡ್ಕೊಳ್ಳಿ. ಗಂಡಸರು ನಲ್ವತ್ತು ಇಂಚ್ ಮೇಲಿದ್ದರೆ, ಹೆಂಗಸರು ಮೂವತ್ತೈದು ಮೇಲ್ ಇಂಚ್ ಮೇಲಿದ್ದರೆ ರಿಸ್ಕ್ ಫ್ಯಾಕ್ಟರ್.
ಓಕೆ.
ಅಂದರೆ ಬರುತ್ತೆ ಅಂತ ಹೇಳ್ತಾ ಇಲ್ಲ, ರಿಸ್ಕ್ ಫ್ಯಾಕ್ಟರ್. ಓಕೆ, ಮತ್ತು ಇನ್ನೊಂದು ನೆಕ್ಸ್ಟ್ ಬಂದು ಬಿ ಪಿ ಇರೋರು. ಈ ಬಿ ಪಿ ಶುಗರು ಭಾರಿ ಕ್ಲೋಸ್ ದೋಸ್ತ್ಸು, ಸೊ ಒಬ್ರನ್ನೊಬ್ರು ಬಿಟ್ಟು ತುಂಬ ಕಡಿಮೆ ಇರೋದು. ಸೊ ಬಿ ಪಿ ಇರೋರಿಗೆ ಬಂದೇ ಬರುತ್ತಾ ಅಂದರೆ ಆ ಥರ ಇಲ್ಲ, ಬಟ್ ರಿಸ್ಕ್ ಫ್ಯಾಕ್ಟರ್ಸ್. ಕೊಲೆಸ್ಟ್ರಾಲ್ ಜಾಸ್ತಿ ಇರೋರಿಗೆ diabetes ಬರೋ ರಿಸ್ಕ್ ಇರುತ್ತೆ. ಸೊ ಮತ್ತು ಈ ಥರನೇ ಕೆಲವು ವಿಷಯಗಳು ನಾವು ಡಿಸ್ಕಸ್ ಮಾಡ್ಬೋದು. ಇದೆಲ್ಲ ರಿಸ್ಕ್ ಫ್ಯಾಕ್ಟರ್. ಮತ್ತು ಪ್ರೀ diabetis, ನೀವು ಹೇಳಿದ್ರಲ್ಲ ಪ್ರೀ diabetis, ಅದು ಕೂಡ ರಿಸ್ಕ್ ಫ್ಯಾಕ್ಟರ್ಸ್. ಸೊ ಇದೆಲ್ಲನೂ ರಿಸ್ಕ್ ಫ್ಯಾಕ್ಟರ್ಸ್ ಆಗುತ್ತೆ. ಆಮೇಲೆ ಆಲ್ಕೋಹಾಲ್ ತೊಗೊಳ್ಳೋರಿಗೆ, ಸ್ಮೋಕಿಂಗ್ ಜಾಸ್ತಿ ಮಾಡೋರು, ಇದೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್.
ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ಇದು ರಿಸ್ಕ್ ಫ್ಯಾಕ್ಟರ್ಸ್ ಆಯಿತು. ಸೊ ರಿಸ್ಕ್ ಫ್ಯಾಕ್ಟರ್ಸ್ ಆದಮೇಲೆ ನೆಕ್ಸ್ಟ್ ಹೆಂಗೆ ವಿಂಗಡಣೆ ಹೆಂಗೆ ಗೊತ್ತಾಗುತ್ತೆ ನನಗೆ diabetes ಬರ್ತಾ ಇದೆ, ಹೆಂಗೆ ಚೆಕ್ ಮಾಡಿಸ್ಬೇಕು ಅಂತಂದರೆ, ಫಸ್ಟ್ ಬಂದು ಪ್ರೀ diabetis ಅಂತೀವಿ. ಪ್ರೀ diabetis ಅಂದರೆ diabetis ಇಲ್ಲ, ಬಟ್ diabetis ಬರೋ ರಿಸ್ಕ್ ಇದೆ ಅಂತ. ಅದು ಹೆಂಗೆ ಗೊತ್ತಾಗುತ್ತೆ ಅಂದರೆ, ಒಂದು H B A one C ಅಂತ ಟೆಸ್ಟ್ ಮಾಡ್ತೀವಿ.
H B okay
H B A one C glycosylated haemoglobin ಅಂತೀವಿ. ಅದನ್ನು ನಾವು ಚೆಕ್ ಮಾಡಿದಾಗ ಅದು ಫೈವ್ ಪಾಯಿಂಟ್ ಸೆವೆನ್ ಒಳಗಡೆ ಇದ್ದರೆ ನಾರ್ಮಲ್, diabetis ಇಲ್ಲ, ಪ್ರೀ diabetis ಇಲ್ಲ. ಫೈವ್ ಪಾಯಿಂಟ್ ಸೆವೆನಿಂದ ಸಿಕ್ಸ್ ಪಾಯಿಂಟ್ ಫೈವ್ ಒಳಗಿದ್ದರೆ it is pre diabetes ಅಂತೀವಿ. ಸಿಕ್ಸ್ ಪಾಯಿಂಟ್ ಫೈವ್ ಮೇಲಿದ್ದರೆ ನಿಮ್ಮ ಕಿರೀಟಕ್ಕೆ ಒಂದು ಗರಿ. ಓಕೆನಾ? ಈ ಫೈವ್ ಪಾಯಿಂಟ್ ಸೆವೆನಿಂದ ಸಿಕ್ಸ್ ಸಿಕ್ಸ್ ಪಾಯಿಂಟ್ ಫೈವ್ವರೆಗೂ ಪ್ರೀ ಡಯಾಬಿಟಿಕ್ ಸ್ಟೇಜ್ ಅಂತೀವಿ. ಈ pre diabetic stage is completely reversible. ಇಲ್ಲಿ ಯೂಸ್ ಮಾಡ್ಬೋದು ನಾವು ರಿವರ್ಸಿಬಲ್ನ.
ಹಾಂ ಹಾಂ
ಸೊ ಏನಂತಂದರೆ ಇಲ್ಲಿ ಈ ಪ್ರೀ ಡಯಾಬಿಟಿಕ್ ಸ್ಟೇಜ್ ನಾವು ಡಿಟೆಕ್ಟ್ ಮಾಡಿದ್ರೆ ಅದನ್ನು ನಾವು ಕಂಪ್ಲೀಟ್ ನಾರ್ಮಲಾಗಿ ತೊಗೊಂಡು ಹೋಗ್ಬೋದು ವಿತೌಟ್ ಮೆಡಿಸನ್. ಏನು ಮೆಡಿಸನ್ ಬೇಕಾಗಲ್ಲ. ಲೈಫ್ ಸ್ಟೈಲಲ್ಲೇ ಮತ್ತೆ ಫೈವ್ ಪಾಯಿಂಟ್ ಸೆವೆನ್ ಒಳಗಡೆ ನಾವು ಡಯಾಬಿಟಿಸ್ನ ತೊಗೊಂಡೋಗ್ಬೋದು, ಶುಗರ್ ಲೆವೆಲ್ನ.
ಓಕೆ ಓಕೆ
ಸೊ ಅದನ್ನು ಪ್ರೀ ಡಯಾಬಿಟಿಸ್ ಅಂತೀವಿ. ಸೊ ಸಿಕ್ಸ್ ಪಾಯಿಂಟ್ ಫೈವ್ ಮೇಲೆ ಹೋದರೆ ಡಯಾಬಿಟಿಕ್ಸ್ ಅಂತ ಕ ಕನ್ಫರ್ಮ್ ಆಗುತ್ತೆ. ಬಟ್ ಡಯಾಬಿಟಿಸ್ ಬಂದ ತಕ್ಷಣ ನಾವು ಲೈಫ್ ಲಾಂಗ್ ಹಿಂಗೆ ಸಿಕ್ಸ್ ಪಾಯಿಂಟ್ ಫೈವ್ ಮೇಲೆ ಇರುತ್ತಾ ಅಂದರೆ ಇದು not necessary. Six point five ಮೇಲೆ ಸೆವೆನ್ ಹೋದ್ರು ಟೆನ್ ಹೋದ್ರೂ ಮತ್ತೆ ಅದನ್ನು ಫೈವ್ ಸಿಕ್ಸ್ ಪಾಯಿಂಟ್ ಫೈವ್ ಒಳಗಡೆ ತೊಗೊಂಬರ್ಬೋದು, ಮತ್ತೆ ಫೈವ್ ಪಾಯಿಂಟ್ ಸೆವೆನ್ ಒಳಗಡೆನೂ ತೊಗೊಂಡು ಹೋಗ್ಬೋದು. So this is what we are aiming at. So ಅದನ್ನು ಮಾಡ್ಕೊಂಡು ಹೋಗ್ಬೋದು. ಮೆಡಿಸಿನ್ಸ್ ಕಡಿಮೆ ಮಾಡೋಕ್ಕೆ ನಮ್ಗೆ ಈಸಿ ಆಗುತ್ತೆ ಅವಾಗ. ಸೊ ಇದು ನಮ್ಮ ವಿಂಗಡಣೆ. So ಡ ನಾರ್ಮಲ್ಲು, ಪ್ರೀ diabetes, diabetes ಅಂತ.
ಓಕೆ ಓಕೆ
ಸೊ ಈ ಥರ ನಾವು ಮಾಡ್ಕೊಂಡು ಹೋಗ್ತೀವಿ. ಇವಾಗ ನೆಕ್ಸ್ಟು ಪ್ರಿವೆನ್ಷನ್ ಅಂತ ಬಂದಾಗ ನಾವು ಡಯಾಬಿಟಿಸ್ ಬರದೇ ಇರೋ ಥರ ಹೆಂಗೆ ತಡಿಬೋದು, ಪಾಸಿಬಿಲಿಟಿ ಇದೆಯಾ ಅಂದರೆ ಖಂಡಿತ ಇದೆ,
ಸರ್ ಸರ್ ಅದಕ್ಕಿಂತ ಮುಂಚೆ ನಾರ್ಮಲ್ಲು, ಪ್ರೀ ಡಯಾಬಿಟಿಕ್ಕು ಮತ್ತು ಡಯಾಬಿಟಿಕ್ಕು ಮೂರು ಅಂಶಗಳ ಬಗ್ಗೆ ತಾವು ಹೇಳಿದ್ರಿ. ಮತ್ತು ಪ್ರೀ ಡಯಾಬಿಟಿಕ್ ಇದ್ದಾಗ ನೀವು ರಿವರ್ಸಲ್ ಮಾಡಬಹುದು ಅನ್ನೋ ಮಾತನ್ನು ಕೂಡ ನೀವು ಹೇಳಿದ್ರಿ.
ಖಂಡಿತ ಖಂಡಿತ
ಮತ್ತು ನಾರ್ಮಲ್ ಇದ್ದಾಗ, ನಾರ್ಮಲ್ ಇದ್ದೀರಾ ನೀವೀಗ, ಬಟ್ ನಿಮಗೆ ರಿಸ್ಕ್ ಫ್ಯಾಕ್ಟರ್ ಯಾವಾಗಿದೆ ಅನ್ನೋದು ಮಾತನ್ನು ಕೂಡ ನೀವು ಹೇಳಿದ್ರಿ.
ಕರೆಕ್ಟ್
ನಿಮ್ಮ ಫ್ಯಾಮಿಲಿಯಿಂದ ಬಂದಿದ್ದಿರ್ಬೋದು, ನೀವು ಒಬಿಸಿಟಿ ಥರದಿರ್ಬೋದು, ನಿಮ್ಮ ಲೈಫ್ ಸ್ಟೈಲ್ ಇರ್ಬೋದು, ಸ್ಟ್ರೆಸ್ ಇರ್ಬೋದು. ಸೊ ಈ ಎಲ್ಲ ಅಂಶಗಳು ತಾವು ಹೇಳಿದ್ರಿ.
ಅಲ್ಲ ಕರೆಕ್ಟ್.
ಈಗ ನೀವು ಹೆಂಗೆ ಪ್ರಿವೆಂಟ್ ಮಾಡ್ಬೋದು ಅಂದರೆ ಡಯಾಬಿಟೀಸ್ನ ಬರದೇ ಇರೋ ಥರ ನಾವು ಹೆಂಗೆ ನಾವು ಕ್ರಮ ಕೈಗೊಳ್ಬೋದು?
ಹೆಂಗೆ ಮಾಡೋದು? ಸೂಪರ್. ಓಕೆ, ಸೊ ಇವಾಗ ಡಯಾಬಿಟಿಸ್ ಬರದೇ ಇರೋ ಥರ ಹೆಂಗೆ ಕ್ರಮ ಕೈ ತೊಗೊಬೋದು ಅಂತಂದರೆ ಇಲ್ಲಿ ಐದು ಪಾಯಿಂಟ್ನ ನಾವು ಯೂಸ್ ಮಾಡ್ಕೊಬೋದು. ಫೈವ್ ಪಾಯಿಂಟ್ಸ್. ಆವಾಗಲೇ ಡೋರ್ ಕ್ಲೋಸ್ ಆಗುತ್ತೆ ಅಂತ ಹೇಳೋದಲ್ಲ, ಅದೇ ಪಾಯಿಂಟ್ಸ್ ಇಲ್ಲೂ ಕ್ಲಾರಿಫೈ ಮಾಡ್ಕೊಳ್ಳೋಣ. ಮೊದಲನೇದು ಬಂದು ಫುಡ್. ನಮ್ಮ ಊಟ ತುಂಬ ಇಂಪಾರ್ಟೆಂಟ್. ನಾವೇನೋ ನಾವು ತಿನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾವು ಊಟನ ರೆಗ್ಯುಲರಾಗಿ ಹೆಲ್ತಿಯಾಗಿ ಜಂಕ್ಸ್ನೆಲ್ಲ ಕಡಿಮೆ ಮಾಡಿಕೊಂಡು, ಸಕ್ಕರೆ ಅಂಶ ಕಡಿಮೆ ಮಾಡಿಕೊಂಡು, ಕಾರ್ಬೋಹೈಡ್ರೇಟ್ಸ್ನ ಸ್ವಲ್ಪ ರಿಸ್ಟ್ರಿಕ್ಟ್ ಮಾಡಿಕೊಂಡು, healthy food, more vegetables and fruits ತಗೊಳ್ತಾ ಹೋದರೆ ನಾವು ಊಟದಲ್ಲಿ ನಾವು ಶುಗರ್ ಬರದೇ ಇರೋ ಥರ ನೋಡ್ಕೊಬೋದು.
Wonderful sir.
So ಮೊದಲನೇದು.
ಸರ್, ಈ ಜಂಕ್ ಫುಡ್ಡಲ್ಲಿ ಈಗ ಚೀಸು ಇದೆಲ್ಲ ಬರುತ್ತಲ್ಲ ಸರ್, ಇದೆಲ್ಲ ಜಂಕ್ ಫುಡ್?
ಹಾಂ, ಚೀಸ್ ಅಂದರೆ ಚೀಸ್ನ ಜಂಕ್ ಫುಡ್ ಅಂತ ಆಗಲ್ಲ, ಅದು ಚೀಸ್ ಏನರ ಮೇಲೆ ಇರುತ್ತೆ ಅನ್ನೋ ಮೇಲೆ ಡಿಪೆಂಡ್ ಆಗುತ್ತೆ. ಅದು ಪಿಜ್ಜಾ ಮೇಲೆ ಹೋದರೆ ಜಂಕ್ ಫುಡ್ ಆಗುತ್ತೆ. ಬಟ್ ಇವಾಗ ಕೆಲವು ಟೈಮ್ ಏನಾಗುತ್ತೆ, ಇವಾಗ ನಿಮ್ಗೆ ಕೊಲೆಸ್ಟ್ರಾಲ್ ಎಲ್ಲ ನಾರ್ಮಲ್ ಇದ್ದರೆ ಚೀಸ್ can be taken, ಅದೆಲ್ಲ ಏನು ತೊಂದರೆ ಇಲ್ಲ. ಕೊಲೆಸ್ಟ್ರಾಲ್ ಜಾಸ್ತಿ ಇದ್ದರೆ ಅವಾಯ್ಡ್ ಮಾಡೋಕ್ಕೆ ಹೇಳ್ತೀವಿ.
ಚೀಸ್ ಥರ ಸುಮಾರು ಬರ್ತವೆ ಸರ್, ನನ್ನ ಮಗ ತಿಂತಿರ್ತಾನೆ, ನನಗೂ ನನಗೆ ಗೊತ್ತೇ ಇಲ್ಲ ಅದು ಏನೇನು ಎಕ್ಸಾಕ್ಟ್ಲಿ ಅಂತ. ಸೊ ನನಗೆ ಅದಕ್ಕೆ ಕೇಳಿದೆ. ಎನಿವೇ,
ಸರಿ, ಓಕೆ. ಸೊ ಮೊದಲನೇದು ಫುಡ್ಡು. ಎರಡನೇದು ಬಂದು ಎಕ್ಸಸೈಸ್. ಇಲ್ಲಿ ನಾವು ಎಕ್ಸಸೈಸ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತೀವಿ.
ಓಕೆ
ಸೊ ಇವಾಗ ಫಾರ್ ಎಕ್ಸಾಂಪಲ್ ಯಾರು ನಾನು ಕೇಳಿದ್ರೆ ಒಂದೇ ಒಂದು ಅಡ್ವೈಸ್ ಕೊಡಿ ನನಗೆ, ನಾನು ಲೈಫ್ ಲಾಂಗ್ ಶುಗರ್ ಕಂಟ್ರೋಲ್ ಇಟ್ಕೊಬೇಕು ಅಂತಂದರೆ ಫಸ್ಟ್ ಹೇಳೋದು ನಾನು ಎಕ್ಸಸೈಸ್. ಯಾಕೆಂತಂದರೆ to be very frank, exercise ಇಲ್ಲ ಅಂದರೆ ಡೋರ್ ಓಪನ್ ಆಗಲ್ಲ. ಎಕ್ಸಸೈಸ್ಗೆ ಯಾವ ಶಾರ್ಟ್ಕಟ್ಟು ಇಲ್ಲ.
ಹ್ಞೂ Okay.
So it has to be done. So ಅದಕ್ಕೆ ಆ ಥರ No other ways. So exercise ಬೇಕೇ ಬೇಕಾಗುತ್ತೆ. ಅರ್ಧ ಗಂಟೆಯಿಂದ ನಲ್ವತ್ತೈದು ನಿಮಿಷ ಮಿನಿಮಮ್. ಇವಾಗ ಎಕ್ಸಸೈಸ್ ಯಾವ ಥರ ಮಾಡಬೇಕು, ಏನು ಮಾಡ್ಬೋದು, ಯಾವ್ದು ಬೇಕಾದ್ರೂ ಮಾಡ್ಬೋದು. ಬ್ರಿಸ್ಕ್ ವಾಕ್ ಮಾಡ್ತೀರಾ ಮಾಡಿ, ಜಾಗಿಂಗ್ ಮಾಡ್ತೀರಾ ಮಾಡಿ, ಸ್ವಿಮ್ಮಿಂಗ್ ಮಾಡ್ತೀರಾ, ಇಲ್ಲ ಯಾವ್ದಾದ್ರು ಸ್ಪೋರ್ಟ್ಸ್ ಆಡ್ತೀರಾ, ಇಲ್ಲ ಜಿಮ್ಗೆ ಹೋಗ್ತೀರಾ, do whatever you like to do. ಅಂದರೆ ನಿಮ್ಗೆ ಇಷ್ಟಪಟ್ಟು ಮಾಡಬೇಕದು, ಕಷ್ಟಪಟ್ಟು ಮಾಡೋಕೆ ಹೋಗಬೇಡಿ. What ever you like, ನಿಮ್ಗೆ ಏನು ಇಷ್ಟ ಆಗುತ್ತೆ, ಯಾವ ಥರ ಆ್ಯಕ್ಟಿವಿಟಿ ಇಷ್ಟ ಆಗುತ್ತೆ, ದಿನಕ್ಕೆ ಅರ್ಧ ಗಂಟೆಯಿಂದ ನಲ್ವತ್ತೈದು ನಿಮಿಷ is A must. ಆಮೇಲೆ ಬ್ರಿಸ್ಕ್ ವಾಕ್ ಅಂತ ಬಂದಾಗ ಇಲ್ಲಿ ಸ್ವಲ್ಪ ಇಲ್ಲಿ ಸುಮಾರು ಜನ ಮಿಸ್ಕನ್ಸೆಪ್ಷನ್ ಮಾಡ್ಕೊತಾರೆ. ಬ್ರಿಸ್ಕ್ ವಾಕ್ ಅಂದರೆ ನಾನು ಫಾಸ್ಟಾಗಿ ನಡಿಬೇಕು, ಬೆವರು ಇಳಿಬೇಕು ಅಂತ, ಹಿಂಗಾಗಬೇಕು ಹಂಗಾಗಬೇಕು ಅಂತ. ಸೊ ಅದು ಸಿಂಪ್ಲಿಫೈ ಮಾಡ್ಕೋಣ. ಬ್ರಿಸ್ಕ್ ವಾಕ್ ಅಂದರೆ ಏನಂದರೆ ನಿಮಗೆ ಎಷ್ಟು ಸ್ಪೀಡಾಗಿ ನಡೆಯೋಕ್ಕಾಗುತ್ತೋ without straining your self, continuous ಆಗಿ ನಡೆಯೋದು, ನಿಮಗೆ ಎಷ್ಟು ಸ್ಪೀಡ್ ಆಗುತ್ತೋ ಅಷ್ಟು.
ಓಕೆ
ಇವಾಗ ಯೂಶಲಿ ನಾನೇನು ಹೇಳ್ತೀನಿ, ಇವಾಗ ಗಂಡ ಹೆಂಡ್ತಿ ಬಂದಾಗ ಜೊತೇಲಿ ನಾನು ಇಬ್ಬರು ಜೊತೇಲಿ ವಾಕಿಂಗ್ ಹೋಗ್ಬಿಡಿ ಅಂತಾನೆ. ಅವ್ರೇನು ಸರ್ ನಮ್ಮಿಬ್ರು ಬೇರೆ ಮಾಡ್ತಿದ್ರ ಅಂತ ಕೇಳ್ತಾರೆ. ಹಾಗಲ್ಲ, ಯಾಕೆ ಅಂತಂದರೆ ಗಂಡನ ಸ್ಪೀಡ್ ಡಿಫ್ರೆಂಟ್ ಇರುತ್ತೆ, ಹೆಂಡತಿ ಸ್ಪೀಡ್ ಡಿಫ್ರೆಂಟ್ ಇರುತ್ತೆ.
correct
ಇವಾಗ ಒಬ್ಬರು ಫಾಸ್ಟಾಗಿ ನಡೀತಾ ಇರ್ತಾರೆ, ಒಬ್ಬರು ಕಡಿಮೆ ನಡೀತಾ ಇರ್ತಾರೆ. ಇವಾಗ ಸಪೋಸ್ ನಾನು ಸ್ಲೋ ನಡೀತಾ ಇರೋನು ಫಾಸ್ಟಾಗಿರೋ ಪಿಕಪ್ ಮಾಡ್ಕೊಳ್ಬೇಕು, ನನಗೆ ಆಯಾಸ ಜಾಸ್ತಿ ಆಗುತ್ತೆ, I get strained, ನಂಗೆ ಅದು ವರ್ಕೌಟ್ ಆಗಲ್ಲ.
correct correct
ಅಥವಾ ಸ್ಲೋ ಆಗಿ ನಡೀತಾ ಇರೋರ ಜೊತೆ ನಾನು ಕಾಂಪನ್ಸೇಟ್ ಮಾಡ್ಕೊಬೇಕು ಅಂದ್ರೆ ನನಗೆ ಯೂಸ್ ಆಗಲ್ಲ. ಸೊ ನಾನೇನು ಹೇಳ್ತೀನಿ ಅಂದರೆ ವಾಕಿಂಗ್ ಹೋಗ್ಬೇಕಾದ್ರೆ ಒಬ್ಬರೇ ಹೋಗಿ, ಬೇಕಾದ್ರೆ ಪಾರ್ಕ್ ಅವ್ರಿಗೆ ಜೊತೆಲಿ ಹೋಗಿ, ಅಲ್ಲಿಂದ you start your own. So ಅವಾಗ ನಿಮಗೆ ಎಷ್ಟು ಸ್ಪೀಡ್ ಇದೆ ಅಷ್ಟು. ಇವಾಗ ಕೆಲವ್ರು ಹೇಳ್ತಾರೆ ನಾನು ಹತ್ತು ರೌಂಡ್ ಹೊಡಿತೀನಿ, ನಾ ಇನ್ನೊಬ್ಬರು ಇಪ್ಪತ್ತು ರೌಂಡ್ ಹೊಡಿತಾರಲ್ಲ ಸರ್ ನನಗೆ ಅಷ್ಟು ಆಗ್ತಾ ಇಲ್ಲ ಅಂತ. Not needed. ನೀವು ಇಪ್ಪತ್ತು ರೌಂಡ್ ಹೊಡಿಬೇಕು, ಇಪ್ಪತ್ತು ಹತ್ತು ರೌಂಡ್ ಹೊಡಿಬೇಕು, ಅದೆಲ್ಲ ಇಂಪಾರ್ಟೆಂಟು. ನಲವತ್ತೈದು ನಿಮಿಷ ವಾಕಿಂಗ್ ಅಷ್ಟೇ. ಸೊ ರೆಗ್ಯುಲರಾಗಿ ಅಷ್ಟು ಮಾಡ್ಕೊತಾ ಹೋದರೆ that will help a lot. So brisk walk is very very important. Exercise is a mandatory in controlling your sugars.
okay okay
Exercise ಇಲ್ಲ ಅಂದರೆ ಟ್ಯಾಬ್ಲೆಟ್ ಕಡಿಮೆ ಮಾಡೋಕ್ಕಾಗಲ್ಲ. ಇದನ್ನ ಫಸ್ಟ್ ಹೇಳ್ಬಿಡ್ತೀನಿ ಎಲ್ರಿಗೂ. ಎಕ್ಸಸೈಸ್ ಮಾಡ್ತೀರಾ, ಟ್ಯಾಬ್ಲೆಟ್ ಕಡಿಮೆ ಆಗುವ ಮಾತಾಡೋಣ. ಇಲ್ಲ ಸರ್ ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, you have to go with the routine. So ಇದು ಎರಡನೇದು ಎಕ್ಸಸೈಸ್. ಮೂರನೇದು ಬಂದು ನಿದ್ದೆ. ಇಲ್ಲಿ ನಾವು ನಿದ್ದೆನ ತುಂಬ ಕಡೆಗಣಿಸ್ತೀವಿ ಯೂಶ್ವಲಿ. ಇವಾಗ ಎಸ್ಪೆಷಲಿ ಈಗ ಮೊಬೈಲ್ ಬಂದು ಇನ್ಸ್ಟಾ ರೀಲ್ಸು ಇದು ಬ ಶಾರ್ಟ್ಸ್ ಎಲ್ಲ ನೋಡಿದಾಗ ಅದು ಮೊಬೈಲ್ ಇಟ್ಕೊಂಡು ಹಿಂಗೆ ಅಂತ ಇದ್ದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ.
ಗೊತ್ತಾಗಲ್ಲ, ನಿಜ ನಿಜ.
ಸೊ ನಿದ್ದೆನ ನಾವು ತುಂಬ ಕಡೆಗಣಿಸ್ತೀವಿ. So at least a good sleep, at least six hours good sleep is good. Sound sleep ಮಾಡಿದ್ರೆ ಇದು ತುಂಬ ಇಂಪಾರ್ಟೆಂಟು.
ಆಮೇಲೆ ಅದು ಕೂಡ ಅದು ಕೂಡ ಸಬ್ಜೆಕ್ಟಿವ್ ಸ್ಲೀಪ್ ಕೂಡ.
ಎಕ್ಸಾಕ್ಟ್ಲಿ, ಅದು ಕೂಡ subjective.
ಕೆಲವರಿಗೆ ಸ Six ಆಗುತ್ತೆ, ಕೆಲವರಿಗೆ ಸೆವೆನ್ ಆ್ಯಂಡ್ ಹಾಫ್ ಬೇಕಾಗುತ್ತೆ.
Exactly, correct. So it depends. ನೀವು ಏನಾದರೆ ನೀವು ಬೆಳಗ್ಗೆ ಎದ್ದಾಗ you should be fresh. ಆ ಥರ ಸ್ಲೀಪ್ನ ಡಿಪ್ರೈವ್ ಮಾಡ್ಕೊಳಕ್ಕೆ ಹೋಗಬೇಡಿ because of gadgets. So ನಾನೇನು ಸಜೆಸ್ಟ್ ಮಾಡ್ತೀನಿ ಅಂದರೆ ಎಲ್ರಿಗೂ, ನೀವು ಮಲ್ಗೋಕ್ಕೆ ಮುಂಚೆ ಒನ್ ಅವರು ಫೋನ್ ಮುಟ್ಟಂಗಿಲ್ಲ. ಇವಾಗ ಹತ್ತು ಹನ್ನೊಂದು ಗಂಟೆಗೆ ಮಲಗ್ತೀರಾ, ಹತ್ತು ಗಂಟೆಗೆ ಫೋನ್ ಸೈಡ್ ಇಟ್ಬಿಡಿ, ಬರೀ ಕಾಲ್ಸ್ ಮಾತ್ರ ತೊಗೊಳ್ಳಿ, no screen time. So that will help in two ways. ಒಂದು, ಆ ರೇಡಿಯೇಷನ್ ಕಡಿಮೆ ಇರುತ್ತೆ, you will get a good sleep. ಎರಡನೇದು ಕಂಟೆಂಟು, ನಾವು ನೋಡೋ ಕಂಟೆಂಟು ಬ್ರೈನ್ ಆ್ಯಕ್ಟಿವ್ ಆಗಿ ಇಟ್ಟಿರುತ್ತೆ. ಸೊ ಅದಕ್ಕೆ ನಮ್ಗೆ ನಿದ್ದೆ ಬರಲ್ಲ.
ಸೊ ಅದರಿಂದ ನಾವೇನು ಮಾಡ್ತೀವಿ, ಒನ್ ಅವರು ಸೈಡ್ಗೆ ಇಟ್ಬಿಡಿ ಫೋನು, ಆಮೇಲೆ ಹೋಗಿ ನಿದ್ದೆ ಮಾಡಿ ಅಂತ.
ಎಕ್ಸಾಕ್ಟ್ಲಿ. ಹ್ಞೂ ಯಾ
ಸೊ ನಿದ್ದೆ is very very important. ಮೂರನೇದು ಬಂದು ವಾಟರ್ ಇಂಟೇಕ್. ಇದನ್ನು ನಾವು ತುಂಬ ಜನ ನೆಗ್ಲೆಕ್ಟ್ ಮಾಡ್ತೀವಿ, ನಾವು ನೀರು ಕುಡಿಯೋದೇ ಇಲ್ಲ ಸರಿಗೆ. So two to three litres of water per day. ಇವಾಗ ಸಮ್ಮರ್ ಬೇರೆ ಅಲ್ವಾ, ಸೊ ಇನ್ನೂ ಸ್ವಲ್ಪ ರೆಗ್ಯುಲರ್ ಆಗಿ ತೊಗೊಬೇಕಾಗತ್ತೆ.
ಜಾಸ್ತಿ ಜಾಸ್ತಿನೇ ಕುಡಿಬೋದು.
So water intake is a must. ಐದನೇದು ಬಂದು ಸ್ಟ್ರೆಸ್. ನಾವು ಆಲ್ರೆಡಿ ಸ್ಟ್ರೆಸ್ ಮಾತಾಡಿದ್ದೀವಿ already. So stress management is very important. So ಐದು ವಿಷಯಗಳು ನಾವು ಕಂಟ್ರೋಲ್ ಮಾಡ್ಕೊತಾ ಹೋದರೆ ನಮಗೆ diabetes ಬರೋದನ್ನು ನಾವು ತಡಿಬೋದು.
ಓಕೆ,
ಜೊತೆಗೆ ಸ್ಮೋಕಿಂಗ್ ಆ್ಯಂಡ್ ಆಲ್ಕೋಹಾಲ್. ಸೊ ಈ ಸ್ಮೋಕಿಂಗ್ ಆ್ಯಂಡ್ ಆಲ್ಕೋಹಾಲ್ ಕೂಡ ನಾವು ಆದಷ್ಟು ಬಿಟ್ಟರೆ ಒಳ್ಳೆಯದು. ನಾನು ಕೇಳಿದ್ರೆ ಬಿಟ್ಬಿಡಿ, ಆದ್ರೆ ಆಗುತ್ತಾ ಬಿಟ್ಬಿಡಿ. If you can do it, do it. That will be the best life. ನಾನೇನು ಹೇಳ್ತೀನಿ ಅಂದರೆ, ಸಪೋಸ್ ಸ್ಮೋಕರ್ ಬರ್ತಾರೆ ಅಂತ ಇಟ್ಕೊಳ್ಳಿ, ನೀವು ಮಿಲಿಯನೇರ್ ಆಗಬೇಕು ಅಂತ ಡಿಸೈಡ್ ಮಾಡಿದ್ರೆ ಅದಕ್ಕಿಂತ ನೀವು ಸ್ಮೋಕಿಂಗ್ ಬಿಡ್ತೀನಿ ಅಂತ ಡಿಸೈಡ್ ಮಾಡಿದ್ರೆ that is more good decision ಅಂತೀನಿ, More valuable.
<laughs> more valuable.
ಯಾಕಂದರೆ that is sir, ನಾನು ನೋಡಿದ್ದೀನಿ ಸರ್, ಸುಮಾರು ಜನ ಸ್ಮೋಕಿಂಗ್ ಬಿಟ್ಟಿರೋರು how they become, they feel the difference. ಅವ್ರಿಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ನಂಗೆ ಹೆಲ್ತ್ ಆಗಿದೆ, ಇಷ್ಟು ಚೆನ್ನಾಗಿತ್ತ ನಾನು health, why I made this ಅಂತ.
Correct correct
so ಅದು ಡ್ಯಾಮೇಜ್ ಆದಮೇಲೆ ಬಿಡೋವರೆಗೂ ಕಾಯಕ್ಕೆ ಹೋಗಬೇಡಿ, ಡ್ಯಾಮೇಜ್ ಆಗಕ್ಕೆ ಮುಂಚೆನೇ ಬಿಟ್ಟರೆ it is always a better thing.
ಕರೆಕ್ಟಾಗಿ ಹೇಳಿದ್ರಿ ಸರ್. ನಾನು ನಾನು ಅಬ್ಸರ್ವ್ ಮಾಡಿದ್ದೀನಿ. ನನ್ನ ಫ್ರೆಂಡ್ ಒಬ್ಬ ಹೇಳ್ತಾ ಇರೋದು ನೆನಪಿದೆ. ನಾನು ಸ್ಮೋಕಿಂಗ್ ಮಾಡ್ತಿರ್ಬೇಕಾದ್ರೆ ನನಗೆ ಎಷ್ಟು ನನಗೆ ಡ್ಯಾಮೇಜ್ ಆಗೋದಂದರೆ, ನಾನು ಸ್ಮೋಕಿಂಗ್ ಮಾಡದೇ ಇದ್ದಾಗ ನಾನು ಊಟ ಮಾಡದೇ ಇದ್ದರೂ ಹೆಲ್ದಿ ಆಗಿದ್ದೆ ಅಂತ ಹೇಳಿದೆ ಅಂತ ಅವನು.
Exactly true. ಅದು ಫುಲ್ ಎಂಡ್ಯೂರೆನ್ಸೇ ಇಂಪ್ರೂವ್ ಆಗ್ಬಿಡುತ್ತೆ ಸರ್, ಸ್ಟ್ರೆಂತು, ಟಾಲರ್ ಟಾಲರೆನ್ಸು ಎಲ್ಲ ಇಂಪ್ರೂವ್ ಆಗ್ಬಿಡುತ್ತೆ. ಸೊ ಸ್ಮೋಕಿಂಗ್ ಕ್ವಿಟ್ ಮಾಡೋದು that is the best decision of your life if you do it.
Yes. ಆಮೇಲೆ ಡ್ರಿಂಕ್ಸ್ ಬಗ್ಗೆ ತಾವು ಹೇಳಿದಾಗ ಸರ್, ಡ್ರಿಂಕ್ಸ್ ಕೆಲ ಅದು ಕೂಡ ಸಬ್ಜೆಕ್ಟಿವ್ ಥರನೇ ಒಂದು ಸಲ ನಾನು ನೋಡ್ದಂಗೆ ಸರ್, ಈಗ ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ವೆರಿ ಹೆಲ್ತ್ ಕಾನ್ಷಿಯಸ್ ಪ ಸರ್ ಅವನ ಪಾಪ. ಸಿಗರೇಟು ಸೇದಲ್ಲ, ಎಣ್ಣೆ ಹೊಡೆಯಲ್ಲ, ಈ ನಾನ್ ವೆಜ್ ಒಂದು ಸ್ವಲ್ಪ ತಿಂತಾನೆ, because ಅವ್ರ ಮನೇಲಿ ತಿಂತಾರೆ, ಹಿಂಗಾಗಿ ತಿಂತಾನೆ. ನಮ್ಮ ಗ್ರೂಪಲ್ಲಿ ಅವನೇ ಸಭ್ಯಸ್ಥ, ಫಸ್ಟ್ ಅವನಿಗೆ diabetes ಬಂದ್ಬಿಟ್ಟಿದೆ.
ಎಕ್ಸಾಕ್ಟ್ಲಿ. ಸೊ ಇದೊಂದು ಪಾಯಿಂಟ್ ತುಂಬ, ಇದು ತುಂಬ ಜನ ಕೇಳ್ತಾರೆ ನನಗೆ, ಸರ್ ಇಷ್ಟೆಲ್ಲ ಹೇಳ್ತೀರಾ, ನಮ್ಮ ಫ್ರೆಂಡು ದಿನಾ ಎರಡೆರಡು ಬಾಟ್ಲು ಕುಡಿತಾನೆ, ಒಂದು ಪ್ಯಾಕೆಟ್ ಸಿಗರೇಟ್ ಸೇದ್ತಾನೆ ದಿನ, ಈ ಅವ್ನಿಗೆ diabetes ಎಲ್ಲ ಹೆಲ್ತಿ ಆಗಿದ್ದಾನೆ.
ಬಟ್ ಎರಡೆರಡು ಪ ಬಾಟ್ಲ್ ಕುಡಿದವರು ಅವರು ಬೇಗ ಹೋಗ್ತಾರೆ ಸರ್.
<laughs> ಸೊ ಇಲ್ಲಿ ಏನಂದರೆ ಸರ್, ಇದು ಇದನ್ನು ನಾವು ರಿಸ್ಕ್ ಅಂತ ಹೇಳ್ತೀವಿ. ಇವಾಗ ಫಾರ್ ಎಕ್ಸಾಂಪಲ್ ನಾವು ಬೈ ಬ ಟೂ ವೀಲರ್ ಓಡಿಸ್ಕೊತೀವಿ ಅಂದ್ಕೊಳ್ಳಿ. ಇವಾಗ ಹೆಲ್ಮೆಟ್ ಹಾಕ್ಕೊಂಡ್ರೆ ಆಕ್ಸಿಡೆಂಟ್ ಆಗದೆ ಇರೋಕ್ಕಾಗತ್ತಾ? ಆಗೋ ರಿಸ್ಕ್ ಇದ್ದೇ ಇರುತ್ತೆ. ಸೊ ಹೆಲ್ಮೆಟ್ ಯಾಕೆ ಹಾಕೊತೀವಿ ಅಂದರೆ ಬಿದ್ದಾಗ ನಮ್ಮ ತಲೆಗೆ ಏಟಾಗಬಾರ್ದು ಅಂತ. ಸೊ ಹೆಲ್ಮೆಟ್ ಹಾಕೊಂಡಿಲ್ಲ ಅಂದರೆ ನಂಗೆ ಆಕ್ಸಿಡೆಂಟ್ ಆಗಲ್ಲ ಅಂತ ಆ ಥರ ಇಲ್ಲ.
ಆ ಥರ ಏನಿಲ್ಲ.
ಸೊ ಇದೊಂಥರ ರಿಸ್ಕ್ ಫ್ಯಾಕ್ಟರ್ ಥರ ಅಷ್ಟೇ. ಸೊ ನನಗೆ ಸ್ಮೋಕ್ ಮಾಡಿಲ್ಲ ಅಂದರೆ, ಆಲ್ಕೋಹಾಲ್ ಕುಡಿಯೋದ್ರೆ ಡಯಾಬಿಟಿಸೇ ಬರಲ್ವಾ ಅಂದರೆ ಹಾಂ ಹಾಂ ಬಂದರೆ it will be one more worse ಅಂತ.
ಹ್ಞೂ
ಸೊ ಇವಾಗ ಎಷ್ಟೊಂದು ಜನ ಹೇಳ್ತಾರೆ, ನಾನು ಸ್ಮೋಕಿಂಗ್ ನಿಲ್ಸಿದ ಮೇಲೆ ನಂಗೆ ಶುರುವಾಯಿತು ಅಂತ. ಹಾಂ ಹಾಂ ನೀವು ಸ್ಮೋಕಿಂಗ್ ಕಂಟಿನ್ಯೂ ಮಾಡಿ ಇನ್ನೂ ವರ್ಸ್ಟ್ ಆಗಿರೋದು.
ಹ್ಞೂ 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 ಹ್ಞೂ
ಸೊ ಆ ಥರ it's is it's in ಉಲ್ಟಾ ನಾವು ನೋಡಬೇಕಾಗುತ್ತೆ ಅದನ್ನು. ಸೊ ರಿಸ್ಕ್ ಫ್ಯಾಕ್ಟರ್ ಜಾಸ್ತಿ ಇರುತ್ತೆ ಅಂತ ಅಷ್ಟೇ. ಸೊ ಬೈಕಲ್ಲಿ ಹೋಗ್ತಾ ಇರ್ತೀವಿ, ಹೆಲ್ಮೆಟ್ ಹಾಕಿರ್ತೀವಿ, ಆಕ್ಸಿಡೆಂಟ್ ಆದರೆ we are safe. Accident ಆಗುತ್ತಾ ಗೊತ್ತಿಲ್ಲ. ಸೊ ಆ ಥರ it's more of a risk factor analysis ಅದು. ಸೊ ಬಟ್ ನನ್ನ ಅಬ್ಸರ್ವೇಷನಲ್ಲಿ people who are smoking and alcohol ತೊಗೊಳ್ಳೋರು ಅದನ್ನು ಬಿಟ್ಟಾಗ they are become more healthy.
S
ಅವ್ರ ಶುಗರ್ ಕಂಟ್ರೋಲ್ ಇರ್ಬೋದು, ಅವ್ರ ಓವರ್ ಆಲ್ ಹೆಲ್ತ್ ಇರ್ಬೋದು. So I have seen it in my experience, ತುಂಬ ಇಂಪ್ರೂವ್ಮೆಂಟ್ ಬರುತ್ತೆ ಅವ್ರದ್ದು. They feel very good.
ಹೌದು ಹೌದು
ಸೊ ಅದೊಂದಂತೂ ಹಂಡ್ರೆಡ್ ಪರ್ಸೆಂಟ್.
ಅದು ಫೀಲಿಂಗ್ ಗುಡ್ ಇದೆಯಲ್ಲ, ಅದರ ಅದರಲ್ಲಿ ಏನು ಅನುಮಾನನೇ ಇಲ್ಲ. ನಾನು ನನ್ನ ಫ್ಯಾಮಿಲಿಲಿ ನೋಡಿದ್ದೀನಿ ನಾನು, ಸುಮಾರು ವರ್ಷಗಳ ಕಾಲ ಸ್ಮೋಕ್ ಮಾಡಿದವರು ಸ್ಮೋಕ್ ಮಾಡೋದು ಬಿಟ್ಮೇಲೆ ಅವರು the he was very healthy.
Exactly,
ಆಮೇಲೆ ಸ್ಮೋಕ್ ಮಾಡ್ತಾ ಇರಬೇಕಾದ್ರೆ ನಾನು ಅಬ್ಸರ್ವ್ ಮಾಡ್ದಂಗೆ ಅವ್ರಿಗೆ ಕೆಮ್ಮುಗಳು ಕೆಮ್ಮು ಬರ್ತಾ ಇರೋದು ಬರ್ತಾ ಇರೋದು ಬರ್ತಾ ಇರೋದು ಬರ್ತಾ ಇರೋದು continuous ಆಗಿ ಕೆಮ್ಮು ಬರ್ತಾ.
correct correct
ನಮ್ಮ ಮೇಷ್ಟ್ರು ಒಬ್ಬರಿದ್ರು, ಅವರು ಕೆಮ್ತಾ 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 ಇರೋರು. ಅದು ಒಳಗಡೆ ಏನೋ ಇರುತ್ತಲ್ಲ, ಅದು ಹೊರಗಡೆ ಬರಬೇಕಲ್ವಾ. ಸೊ ನನಗೆ ಅದು ನೋಡಿದಾಗ ಅನ್ಸೋದು it's very bad ಅಂತ ಅನ್ಸೋದು.
ಹೌದು sir, correct correct exactly.
So
So ಅದರಿಂದ ಬೆಟರ್ ಟು ಕ್ವಿಟ್. ಸೊ ಇದೆಲ್ಲ ನಾವು ಮಾಡ್ತಾ ಇದ್ದರೆ we can prevent becoming a diabetes. So ಈಗ ನನ್ನ ಹತ್ರ ಪೇಷಂಟ್ ಯಾರು ಪ್ರೀ diabetes ಬಂದರೆ ನಾನು ಒಂದೇ ಮಾತು ಹೇಳೋದು, ನಮ್ಮ ಗೋಲ್ ಏನಂದರೆ I don't want to see you here as a diabetic. So ಇದನ್ನು ನೀವು ಮಾಡಬೇಕು ಅಂತ. So I don't want to see as a diabetic, so let us go prevent it ಅಂತ. ಸೊ ಈ ಪ್ರಿವೆನ್ಷನ್ ಅನ್ನೋದು ಸಾಧ್ಯ. ಸೊ ಅದನ್ನು ಖಂಡಿತ ನಾವು ಮಾಡ್ಬೋದು.
ಓಕೆ.